Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಥರ ಮೈಕ್ರೋಜೆಟ್ನ ಯಾವ ರೀತಿಯಾಗಿ ಮಾಡೋದು ಹಾಗೂ ಏನೇನೆಲ್ಲ ಬೇಕು, ಎಷ್ಟು ಖರ್ಚು ಬರುತ್ತೆ ಅನ್ನೋದು ಫುಲ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಆದಷ್ಟು ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಈ ರೀತಿ ಎರಡು ಇಂಚು ಪೈಪ್ಗಳನ್ನ ನಾವು ಉದ್ದಕ್ಕೆ ಜೋಡಿಸ್ಬೇಕಾಗುತ್ತೆ. ಅಂದರೆ ಒಂದು ಲೈನ್ ಮಾತ್ರನೇ. ಅಲ್ಲಿಂದ ಗೇಟ್ ವಾಲ್ಗಳನ್ನ ಸೇರಿಸ್ಬೇಕು. ಸೊ ಈ ಥರ ಕಾಲರ್ ನಾವು ಎಷ್ಟಡಿಗೆ ಪೈಪ್ನ ಜೋಡಿಸ್ಬೇಕು ಅದನ್ನೆಲ್ಲ ಮೊದಲಿಗೆ ಅಳತೆ ಮಾಡ್ಕೊಂಡು ಹೋಗಿ ಪೈಪ್ಗಳನ್ನೆಲ್ಲ ತರಬೇಕಾಗುತ್ತೆ ಅಂಗಡಿನಲ್ಲಿ. ಸೊ ನಾವಿಲ್ಲಿ ಅಳತೆ ಮಾಡ್ಕೊಂಡಿದ್ವಿ. ಉದ್ದುದ್ದ ಇಪ್ ಹದಿನೆಂಟು ಅಡಿಗೆ ಜೋಡಿಸೋಣ ಅಂದ್ಬಿಟ್ಟು ಸುತ್ತ ಒಂಬತ್ತು ಅಡಿ ಕವರ್ ಆಗುತ್ತೆ ಈ ಜಟ್ಗಳು. ಸೊ ನಾವು ಒಂಬತ್ತು ಅಡಿ ಅಂದರೆ ಸ್ಟಾರ್ಟಿಂಗ್ ಒಂಬತ್ತು ಅಡಿ, ನೆಕ್ಸ್ಟ್ ಹದಿನೆಂಟು ಅಡಿಗೆ ಜೋಡಿಸೋಣ ಅಂದ್ಬಿಟ್ಟು ಎಲ್ಲನೂ ಅಳತೆ ಮಾಡ್ಕೊಂಡು ಜೋಡಿಸ್ಕೊಂಡಿದ್ವು. ಹಿಂಗಿಂಗೆ ನಾಲ್ಕೈದು ಪಟ ಬಿಟ್ಟು ಅಳತೆ ಮಾಡ್ಕೊಂಡಿದ್ವು. ಒಂದು ಹದಿನಾರು ಅಡಿಗೆ ಒಡೆಯೋಷ್ಟು ಎಲ್ಲ ಕವರ್ ಆಗಬೇಕಲ್ವ, ಹಂಗೂ ಉದ್ದುದ್ದ ಜೋಡಿಸಿದ್ರೆ ಕವರ್ ಆಗಲ್ಲ ಅಂದ್ಬಿಟ್ಟು ಈ ಥರ ಕಾಲರ್ನೆಲ್ಲ ಹಾಕ್ಕೊಂಡು, ಇದು ಮುಕ್ಕಾಲು ಇಂಚ್ ಪೈಪು. ಸೊ ನಾವು ಒಂದು ಕಡೆ ಮುಕ್ಕಾಲು ಇಂಚ್ದು ಸೇರಿಸ್ಕೊಂಡು ಆ ಕಡೆ ಎರಡು ಇಂಚ್ ಪೈಪಿಗೆ ಕಾಲರ್ನ ಸೇರಿಸ್ಕೊಂಡಿದ್ದೀವಿ. ನಂತರ ಏನೇನು ಬೇಕು ಎಲ್ಲವನ್ನು ನಾವು ಬರ್ಕೊಂಡೋಗಿ ಎಷ್ಟೆಷ್ಟು ಬೇಕು, ಎಷ್ಟೆಷ್ಟು ಇಂಚು ಬೇಕು ಅಂತೆಲ್ಲ ಲೆಕ್ಕ ಮಾಡಿಕೊಂಡು ಒಂದು ಕವರಲ್ಲಿ, ಒಂದು ಪೇಪರ್ನಲ್ಲಿ ಬರ್ಕೊಂಡು ಹೋಗಿ ತಗೊಂಬಂದಿದ್ವು. ನಾವು ಈ ಥರ ಜಟ್ಟನ್ನ ಯೂಸ್ ಮಾಡ್ತಾ ಇದ್ವಿ. ನೀವು ಯಾವ ಥರ ಜಟ್ ಬೇಕು ಆ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಜಟ್ಸ್ ಎಲ್ಲ ಸಿಗುತ್ತೆ. ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ ಯಾವ ಥರ ಜಟ್ ಬೇಕು ಅಂತ. ಸೊ ಮೊದಲಿಗೆ ನಾವು ಮುಕ್ಕಾಲು ಇಂಚ್ ಪೈಪ್ನೆಲ್ಲ ನಾವು ಕೂರಿಸಿರೋಂಥ ಕಾಲರು ಒಂದು ಪಟದ ಮೇಲೆ ಕೂರಿಸಿದ್ದೀವಿ. ಸೊ ಅಲ್ಲಿಗೆ ನೋಡಿಕೊಂಡು ಸೇರಿಸ್ಕೋತಾ ಇದ್ದೀವಿ. ಈ ಥರ ಉದ್ದಕ್ಕೆ ಎಲ್ಲ ಪೈಪ್ನ ಹಾಕ್ಕೊಂಡು ಎಲ್ಲ ಪೈಪ್ನ ಉದ್ದಕ್ಕೆ ಜೋಡಿಸ್ಕೋಬೇಕು. ನಂತರ ಮೇಲೆ ಅಳತೆ ಮಾಡಿಕೊಂಡು ಎಷ್ಟೆಷ್ಟು ಅಡಿಗೆ ಬೇಕೋ ಅಷ್ಟೆಷ್ಟು ಅಡಿಗೆ ಕಟ್ ಮಾಡಿಕೊಂಡು ಜಟ್ಟನ್ನ ಸೇರಿಸ್ಕೋಬೇಕು. ಈ ಥರ ಪೂರ್ತಿಯಾಗಿ ಲಾಸ್ಟಲ್ಲಿ ಒಂಬತ್ತಡಿ, ಫಸ್ಟಿಗೆ ಒಂಬತ್ತಡಿ, ಮಧ್ಯದಲ್ಲಿ ಹದಿನೆಂಟು ಅಡಿಗೆ ಅಳತೆ ಮಾಡಿಕೊಂಡು ಕಟ್ ಮಾಡಿಕೊಂಡು ಜಟ್ಟನ್ನ ಸೇರಿಸ್ಕೋಬೇಕಾಗುತ್ತೆ. ನೀವು ಜಟ್ಟನ್ನ ಸೇರಿಸ್ಕೋಬೇಕಾದ್ರೆ ಕಾಲಾರು ಒಡೆದೋಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಸೇರಿಸ್ಕೊಳ್ಳಿ. ನಮ್ಮದು ಸುಮಾರು ಒಡೆದೋಗಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಥರ ಫೈನಲಿ ಒಬ್ಬರು ಜೋಡಿಸ್ಕೊಂಡ್ಬಂದರು, ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಈ ಥರ ಪೈಪ್ನ ಬಿಟ್ಕೊಂಡು ಹೋಗ್ತಾ ಇದ್ವು. ಫೈನಲಿ ಎಲ್ಲವನ್ನು ಜೋಡಿಸಿದ್ವು. ಟೋಟಲ್ ಎಷ್ಟು ಪೈಪ್ ಆಯಿತು ಅಂತ ಲೆಕ್ಕ ಹಾಕಿದ್ದೀವಿ. ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಪೈಪ್ ಆಗಿದ್ದಾವೆ, ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ, ಯಾವ ರೀತಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು ಅಂತ. ನಂತರ ನಾವಿಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತು ಹತ್ತಡಿ ಪೈಪ್ನ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಪೂರ ಜೋಡಿಸ್ಬಿಟ್ಟು ಹದಿನೆಂಟು ಅಡಿಗೆ ಹದಿನೆಂಟು ಅಡಿ ಕಟ್ ಮಾಡ್ಕೊಂಡಿದ್ದೀವಿ. ಲಾಸ್ಟಲ್ಲಿ ಒಂಬತ್ತು ಅಡಿಗೆ ಬಿಟ್ಟು ಮಧ್ಯ ಹದಿನೆಂಟು ಅಡಿಗೆ ಲಾಸ್ಟಲ್ಲಿ ಎಲ್ಲ ಹದಿನೆಂಟು ಅಡಿ ಕಟ್ ಮಾಡಿಕೊಂಡು ಜಟ್ಟನ್ನ ಜೋಡಿಸ್ಕೊಳ್ಳಿ. ಲಾಸ್ಟಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಲಾಸ್ಟಿಗೆ ಒಂಬತ್ತು ಅಡಿ ಬಿಟ್ಟು ಸೇರಿಸ್ಕೊಳ್ಳಿ. ಆವಾಗ ಯಾವುದೇ ಥರ ಪೈಪು ಯೂಸ್ಲೆಸ್ ಆಗೋದಿಲ್ಲ, ಎಲ್ಲ ಪೈಪ್ನು ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ಸಲಾಕಿಗಳನ್ನ ಯೂಸ್ ಮಾಡಿ ಕಟ್ಟಿದ್ವಿ. ಅಂದರೆ ಎಲ್ಲದಕ್ಕೂ ಸಲಾಕಿ ಇರಲಿಲ್ಲ, ಸೊ ಸಲಾಕಿಗಳು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಅಂತ ಅಷ್ಟೇ ಎಲ್ಲ ಕಡ್ಡಿ ಕಟ್ಟಿದ್ದೀವಿ. ಲೈನಿಗೆ ಎರಡು ಅಥವಾ ಮೂರು ಸಲಾಕಿಗಳನ್ನ ಹಾಕಿದ್ದೀವಿ. ಲಾಸ್ಟಲ್ಲಿ ಮಧ್ಯಕ್ಕೆ ಒಂದೊಂದು ಮಿಕ್ಕ ಜಟ್ಟಿಗೆಲ್ಲ ಕಡ್ಡಿನ ಹಾಕಿ ಕಟ್ಟಿದ್ದೀವಿ. ಸುಮಾರು ಎರಡಡಿಯಿಂದ ಮೂರಡಿ ಕಡ್ಡಿನ ಹಾಕಿ ಸೇರಿಸಿ ಕಟ್ಟಿದರೆ ಆಗುತ್ತೆ. ಹೂಣ್ಬೇಕು, ಎರಡೆರಡು ದಾರನ ಹಾಕಿ ಗಟ್ಟಿಯಾಗಿ ಕಟ್ಟಬೇಕು, ಇಲ್ಲಾಂದರೆ ಜಟ್ಟು ಗಾಳಿ ಮಳೆಗೆಲ್ಲ ಬಿದ್ದು ಮುರಿದೋಗ್ಬಿಡುತ್ತೆ. ನಾವು ತೆಗೆದ ಕಡ್ಡಿ ಸಿಕ್ಕಿತ್ತು, ಸೊ ಅದರಲ್ಲಿ ಕಟ್ಕೊಂಡಿದ್ದೀವಿ ಎಲ್ಲನೂ. ನೀವು ಯಾವ ಕಡ್ಡಿ ಸಿಗುತ್ತೆ ಗೊಬ್ಬರದ ಕಡ್ಡಿ, ಆ ಥರ ಕಡ್ಡಿಗಳನ್ನೆಲ್ಲ ಕಟ್ಕೋಬೋದು. ನಾವೆಲ್ಲ ಜಟ್ಟಿಗೂ ಒಂದೊಂದು ಗೇಟ್ ವಾಲ್ಗಳನ್ನ ಇಟ್ಟಿದ್ದೀವಿ. ಯಾವ ಲೈನ್ ಬೇಕು ಆ ಲೈನ್ನ ಆನ್ ಮಾಡಿಕೊಂಡು ಕಟ್ಕೊತೀವಿ. ನಾವು ಬದಿನಲ್ಲಿ ಎರಡು ಗೇಟ್ ವಾಲ್ನ ಇಟ್ಟಿದ್ವು. ಒಂದು ಗೇಟ್ ವಾಲಲ್ಲಿ ನಾವು ಜಟ್ಟಿಗೆ ಕನೆಕ್ಷನ್ ಕೊಟ್ಟಿದ್ದೀವಿ, ಇನ್ನೊಂದು ಗೇಟ್ ವಾಲು ಈ ಕಡೆ ಹೊಲದಕ್ಕೆ ಬೇಕು, ಸೊ ಅದಕ್ಕೋಸ್ಕರ ಒಂದರಲ್ಲಿ ಕೊಟ್ಕೊಂಡು ಈ ಥರ ಜಟ್ಟು ಹಾಫು ಆನು ಮಾಡೋದಕ್ಕೆ ನಾವು ಬೇಡ ಅಂದರೆ ಈ ಲೈನ್ನ ಆಫ್ ಮಾಡ್ಕೋಬೋದು, ಬೇರೆ ಲೈನ್ನ ಆನ್ ಮಾಡ್ಕೋಬೋದು. ಅದಕ್ಕೋಸ್ಕರ ಎಲ್ಲ ಲೈನಿಗೂ ಗೇಟ್ ವಾಲ್ಗಳನ್ನ ಆ್ಯಡ್ ಮಾಡಿಕೊಂಡು ಜಟ್ಟನ್ನ ಹಾಕ್ಕೊಂಡಿದ್ದೀವಿ. ಟೋಟಲ್ ನಾವು ಹನ್ನೆರಡು ಲೈನ್ಗಳನ್ನ ಹಾಕಿದ್ದೀವಿ. ಅದರಲ್ಲಿ ಒಂದೊಂದು ಲೈನಿಗೆ ಏಳು ಜಟ್ ಬಂದಿದ್ದಾವೆ. ಅಂದರೆ ಒಂದು ಕಡೆ ಸೈಡಲ್ಲಿ ಉದ್ದ ಇದೆ ಹೊಲ, ಆ ಕಡೆ ಸೈಡು ಏಳರಿಂದ ಎಂಟು ಜಟ್ಟು ಬಂದಿದ್ದಾವೆ. ಒಂದೊಂದು ಕಡೆ ಏಳು ಜಟ್ಟು ಬಂದಿದ್ದಾವೆ, ಒಂದೊಂದು ಕಡೆ ಎಂಟು ಜಟ್ಟು ಬಂದಿದ್ದಾವೆ. ನೀವು ಅಳತೆ ಮಾಡ್ಕೊಂಡಾಗ ಗೊತ್ತಾಗುತ್ತೆ ಎಷ್ಟು ಜಟ್ಟು ಬರುತ್ತೆ ಅನ್ನೋದು. ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಎಷ್ಟು ಜಟ್ಟು ಬೇಕೋ ಅಷ್ಟು ತಗೊಳ್ಳಿ. ಅಷ್ಟೇ ತಗೋಬೇಕು ಅಂತೇನಿಲ್ಲ, ಸ್ವಲ್ಪ ಜಾಸ್ತಿನ ತಗೊಳ್ಳಿ, ಮಿಕ್ಕಿದ್ರೆ ಇರಲಿ, ಮುಂದೆ ಯೂಸ್ ಆಗುತ್ತೆ. ನಾವು ಈ ಥರ ಸಲಾಕಿಗಳು ಈ ಥರ ಒಂದು ಇಂಚ್ ಒಂದು ಅಡಿಯಷ್ಟು ದಾರನ ಕಟ್ ಮಾಡಿಕೊಂಡು ಕಟ್ಟಿದ್ದೀವಿ. ಒಂದು ಗೇಟ್ ವಾಲ್ ಇಟ್ಟಿದ್ದೀವಿ, ಸೊ ಮೇಯ್ನ್ ಗೇಟ್ ವಾಲು. ಅದರಿಂದ ಇನ್ನು ಅದನ್ನು ಆಫ್ ಮಾಡಿಕೊಂಡು ಬೇರೆ ಬೆಂಡಲ್ಲಿ ನೀರು ಹೋಗೋ ಥರ ಈ ಕಡೆ ಎರಡು ಲೈನ್ ಜೋಡಿಸಿದ್ದೀವಿ, ಈ ಕಡೆ ಮಿಕ್ಕಿದ್ದೆಲ್ಲ ಜೋಡಿಸಿದ್ದೀವಿ. ಒಂದು ಕಡೆ ಬೆಂಡಿರೋದ್ರಿಂದ ಮೂಲೆಯಲ್ಲಿ ಬೆಂಡಿದ್ದಿದ್ರೆ ನೀವು ಹಾಗೆ ಸ್ಟ್ರೈಟ್ ಜೋಡಿಸ್ಕೋಬೋದಾಯಿತು, ಈ ಕಾಲರ್ ಹಾಕೋ ಅವಶ್ಯಕತೆ ಇರಲಿಲ್ಲ ಟೀನ. ಸೊ ಒಂದೇ ಇರೋದ್ರಿಂದ ನಾವು ಟೀನ ಹಾಕ್ಕೊಂಡು ಜೋಡಿಸ್ಕೊಂಡಿದ್ದೀವಿ. ಇಲ್ಲಿ ಬಿಚ್ಕೊಂಡು ಬೇಕಾದ್ರೆ ಬೇರೆ ಕಡೆ ಯೂಸ್ ಮಾಡ್ಕೋಬೋದು. ಆ ಥರ ಬ್ಲ್ಯಾಕ್ದೊಂದು ಕ್ರಾಸ್ ಬೆಂಡನ್ನ ಹಾಕ್ಕೊಂಡಿದ್ದೀವಿ. ಎಲ್ಲರೂ ಹಂಗೆ ಕಲೆಕ್ಷನ್ ಕೊಟ್ಕೊತಾರೆ, ನಾವು ಬೇಕಾಗುತ್ತಲ್ಲ ಬೇರೆ ಹೊಲಗಳಿದಾವಲ್ಲ ಅಂದ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕ್ರಾಸಲ್ಲಿ ಏನಾದರೂ ಇದ್ದಿದ್ದರೆ ನಾವು ಟೀ ಹಾಕೋ ಅವಶ್ಯಕತೆ ಇರಲಿಲ್ಲ, ಒಂದು ಕ್ರಾಸ್ ಬೆಂಡ್ ಹಾಕ್ಕೊಂಡು ಸೀದಾ ಕನೆಕ್ಷನ್ನ ಕೊಟ್ಕೋಬೋದಾಗಿತ್ತು. ನಮ್ಮದು ಅಲ್ಲಿರಲಿಲ್ಲ, ಮಧ್ಯೆ ಇರೋದ್ರಿಂದ ನಾವು ಟೀ ಹಾಕ್ಕೊಂಡು ಈ ಕಡೆ ಕನೆಕ್ಷನ್ನ ಕೊಟ್ಟಿದ್ವಿ. ಇದು ಮೂರಡಿ ಮೂರು ಪಾಯಿಂಟ್ ಎರಡು ಇಂಚೇನೋ ಬಂದಿದೆ ಕಡ್ಡಿ. ಒಂದು ಪೈಪು ಇಪ್ಪತ್ತು ಅಡಿ ಇರೋದ್ರಿಂದ ನಾವು ಅಳತೆ ಮಾಡಿಕೊಂಡು ಆರು ಕಡ್ಡಿನ ಮಾಡ್ಕೊಂಡಿದ್ದೀವಿ. ಆರು ಪೈಪು, ಇದು ಅರ್ಧ ಇಂಚ್ ಪೈಪು. ಸೊ ಆರಾಗಿದೆ ಅಂದರೆ ಮೂರು ಮೂರು ಅಂದರೆ ಇಪ್ಪತ್ತಡಿಗೆ ಆರು ಮೂರು ಹದಿನೆಂಟು.
ಎರಡು ಎರಡು ಅಡಿ ಉಳ್ಕೊಳ್ಳುತ್ತೆ. ಸೊ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಎರಡು ಕಾಲು ಆ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ, ಎಷ್ಟು ಇಂಚ್ ಬರುತ್ತೆ ಅದ್ರ ಮೇಲೆ. ಫೈನಲಿ ಎಲ್ಲ ಜಟ್ಟು ಜೋಡಿಸಿ ಕಡ್ಡಿನ ಕಟ್ಟಿ ಆಯಿತು. ಹೀಗೆ ಕಾಣ್ತಾ ಇದೆ ನೋಡಿ ಫೈನಲಿ. ಮೊದಲಿಗೆ ನಾವು ಈ ಕಡೆ ಕ್ರಾಸ್ ಇರೋದ್ರಿಂದ ಫಸ್ಟು ಒಂದು ಎಂಟು ಜಟ್ಟು ಆಗಿದ್ದಾವೆ. ನಾವು ನೋಡ್ಕೋಬೇಕು ಮೊದಲಿಗೆ ಶುಂಠಿ ಹಾಕೋಕ್ಕಿಂತ ಮುಂಚೆ ನಾವು ಶುಂಠಿ ಪಟ್ಟನ ಹೊಡೆದಿರೋದು ನೋಡ್ಕೋಬೇಕು. ಯಾವುದಾದ್ರೂ ಕಾಲರು ಮಿಸ್ಸಾಗಿ ಬಿಟ್ಕೋಬೋದು ನೀರು ಸ್ಟಾರ್ಟ್ ಮಾಡ್ದಂಗೆ. ಮೊದಲಿಗೆ ನೋಡಿಕೊಂಡ್ರೆ ಆಮೇಲೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಹಾಕೋಬೋದು. ಇಲ್ಲಾಂದರೆ ಕೊನೆಯಲ್ಲಿ ನೋಡಿಕೊಂಡ್ರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಎರಡು ಮೂರು ದಿನದ ಮುಂಚೆಯೇ ಎಲ್ಲವನ್ನು ಜೋಡಿಸ್ಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಎಷ್ಟು ಕಿತ್ತೋಗ್ತವೆ ಅದನ್ನು ಅಂಟಿಸ್ಕೋಬೋದು. ಇಲ್ಲಾಂದರೆ ಶುಂಠಿ ಹಾಕಿ ಆನ್ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಟೋಟಲ್ ಹನ್ನೆರಡು ಲೈನ್ ಆಗಿದ್ದಾವೆ. ಹತ್ತು ಚೀಲ ಶುಂಠಿನ ತಂದಿದ್ವು, ಸಾಕಾಗಲ್ಲ ಅನಿಸುತ್ತೆ, ಪಟ್ಟ ಚಿಕ್ಕ ಹೊಡೆದಿದ್ದಾರಲ್ಲ ಅದಕ್ಕೋಸ್ಕರ. ಇವಾಗೆಲ್ಲ ಈ ಥರ ಮೈಕ್ರೋ ಜೆಟ್ನ ಬ್ಲ್ಯಾಕ್ ಜೆಟ್ ಥರ ಪೈಪೆಲ್ಲ ಬರ್ತದಲ್ಲ ರೋಲು, ಅದೇ ಥರದ್ರಲ್ಲಿ ಮಾಡ್ಕೊತಾರೆ. ಅದು ಬಿಟ್ಟರೆ ಇದು ಒಂದು ಇಂಚು ಒಂದು ಮುಕ್ಕಾಲು ಇಂಚು ಪೈಪ್ನ ಜೋಡಿಸ್ಕೊತಾರೆ. ಜಟ್ ಈಗ ಅಪ್ಡೇಟ್ ಆಗಿರೋದು ಅದೇ ಥರ ಅಂತ. ಇದು ಫೈವ್ ಇಯರ್ಸ್ ಓಲ್ಡ್ ಅಪ್ಡೇಟ್ ಇದು. ಸೊ ಇವಾಗೆಲ್ಲ ಮುಕ್ಕಾಲು ಇಂಚು ಪೈಪಲ್ಲೇ ಜೋಡಿಸ್ಕೊಳ್ಳೋದಂತೆ, ಪ್ರೆಸರ್ ಕೂಡ ಅಷ್ಟೇ ಬರುತ್ತೆ ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಇದಿಲ್ಲ, ಸೊ ಹೇಳ್ತಾ ಇಲ್ಲ. ಇದು ಅಟ್ಲೀಸ್ಟ್ ಇಷ್ಟು ದಪ್ಪ ಕಡ್ಡಿನಾದರೂ ನೀವು ನೆಡಬೇಕಾಗುತ್ತೆ. ಸೊ ನಾವು ಸುಮಾರು ಕಾಲರ್ನ ಒಡೆದೋಗಿದ್ದು ಅವು ಕೊಟ್ಟಿದ್ದರು, ಅದಕ್ಕೋಸ್ಕರ ಎಲ್ಲನೂ ತೆಗೆದಾಕಿದ್ದೀವಿ. ನೀವು ಅದಕ್ಕೆ ನೋಡಿಕೊಂಡು ಹಾಕೊಳ್ಳಿ ಎಷ್ಟು ಒಡೆದೋಗಿದೆ ಅಂತ. ನಮ್ಮದು ಸುಮಾರು ಒಂದು ಹತ್ತೇ ಒಡೆದೋಗಿತ್ತು. ಅವ್ರು ನೋಡ್ದಲೇ ತಂದು ನೈಟ್ ಹೊತ್ತು ಪೈಪ್ನ ಜೋಡಿಸಿದ್ರು, ಹಾಗಾಗಿ ಗೊತ್ತಾಗಿಲ್ಲ. ಇವಾಗೆಲ್ಲ ಜೆಟ್ ಆನ್ ಮಾಡಿ ನೋಡಿದ ಮೇಲೆ ಸುಮಾರು ಒಡೆದೋಗಿರೋವೆಲ್ಲ ಸಿಕ್ಕಿದ್ದಾವೆ. ಕಟ್ ಮಾಡಿ ಮತ್ತೆ ಜಾಯಿಂಟ್ ಮಾಡ್ಕೊತಾ ಇದ್ವಿ. ಈ ಥರ ಕೆಳಗಡೆ ಎಲ್ಲ ಒಡೆದೋಗಿರುತ್ತೆ. ಇದರಲ್ಲಿ ಅಪ್ಡೇಟ್ ಅದೇ ಹೇಳ್ತಾ ಇದ್ನಲ್ಲ, ಮುಕ್ಕಾಲು ಇಂಚ್ ಪೈಪು ಅದೇ ಮುಕ್ಕಾಲು ಇಂಚು ಜಟ್ಟಿಗೂ ಕೂಡ ಅದೇ ಪೈಪ್ನ ಹಾಕೊತಾರಂತೆ. ಅದು ಪ್ರೆಸರ್ ಬರಲ್ಲ ಅಂತ ನನ್ನ ಅನಿಸಿಕೆ, ಬಟ್ ಹಾಕಿರೋರೆಲ್ಲ ಹೇಳ್ತಾ ಇರ್ತಾರೆ. ಸೊ ನೀವು ನೋಡಿಕೊಂಡು ಯಾರಾದರೂ ಹಾಕಿರೋರನ್ನ ಕೇಳಿಕೊಂಡು ತಗೊಬಂದು ಹಾಕೋಬೋದು. ನನಗೆ ಗೊತ್ತಿರೋ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಫೈನಲಿ ನಾವು ಜೆಟ್ಟು ಆನ್ ಮಾಡಿ ನೋಡಿದ್ವಿ. ಈ ವಿಡಿಯೋದಲ್ಲಿ ಜೆಟ್ಟು ಆರೋದೆಲ್ಲ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಚೆನ್ನಾಗಿ ಆಡ್ತಾ ಇತ್ತು, ಕವರ್ ಆಗ್ತಾಯಿತ್ತು ಎಲ್ಲ ಕಡೆ ನೀರು ಬೀಳೋ ಥರ. ಇದನ್ನೆಲ್ಲ ಆಲ್ಮೋಸ್ಟು ನನ್ನ ಸ್ಕೆಚ್ ಪ್ರಕಾರನೇ ನಾವು ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಅಳತೆನ ನಾನು, ನಮ್ಮ ಮನೆಯವರು, ನಮ್ಮ ಮಾವ ಹೋಗಿ ಅಳತೆ ಮಾಡ್ಕೊಂಡು ಬಂದಿದ್ವಿ. ನಮ್ಮ ಯಜಮಾನ್ರು ಅಣ್ಣ ಬಂದು ಸ್ವಲ್ಪ ಜಟ್ಟನ್ನ ಜೋಡ್ಸೋಕ್ಕೆ ಹೆಲ್ಪ್ ಮಾಡಿಕೊಟ್ರು. ನಮಗೆ ಅದರ ಐಡಿಯಾ ಇರಲಿಲ್ಲ ಅಂತ ಏನಿಲ್ಲ, ಬಟ್ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಫಸ್ಟ್ ಟೈಮ್ ಜೋಡಿಸ್ತಾ ಇರೋದು ನಾವು, ಇಷ್ಟು ವರ್ಷದಿಂದ ಆ ಥರ ಏನೂ ಮಾಡಿರಲಿಲ್ಲ. ಸೊ ಫೈನಲಿ ಎಲ್ಲವನ್ನು ಜೋಡಿಸಿ ಯಾವ್ಯಾವ ಒಡೆದೋಗಿದ್ದಾವೆ ಅವನ್ನೆಲ್ಲ ಹಾಕೊಳ್ಳೋಣ ಅಂದ್ಬಿಟ್ಟು ನಮ್ಮದು ಮಾಮೂಲಿ ಜೊಟ್ಟು ಎರಡು ಇಂಚು ಮಾಮೂಲಿ ಬ್ಲ್ಯಾಕ್ ಪೈಪ್ನ ಹಾಕಿ ಜೋಡಿಸಿದ್ರೆ ಹತ್ತು ಜಟ್ಟು ಹೊಡೆಯುತ್ತೆ, ಹತ್ತು ಹನ್ನೆರಡು. ಬಾವಿ ಹತ್ರ ಹನ್ನೆರಡು ಹೊಡೆಯುತ್ತೆ. ಇಲ್ಲಿ ಬಾರೆ ಮೇಕೆ ಎರಡು ಕಿಲೋಮೀಟ್ರ್ ಪೈಪ್ ಜೋಡಿಸಿರೋದ್ರಿಂದ ಇಲ್ಲಿ ಎಂಟು ಹೊಡೆಯುತ್ತೆ, ಆಲ್ಮೋಸ್ಟ್ ಏಳು ಎಂಟು. ಸೊ ಹಂಗಾಗಿ ಇವು ನಾಲ್ಕು ಲೈನ್ ಹೊಡಿತವೆ ಜೆಟ್ಟು. ನಾಲ್ಕಲ್ಲಿ ನಾಲ್ಕು ಮೂರಲಿ ಮೂರು ಕಡೆ ಆನ್ ಮಾಡ್ಕೋಬೇಕು ಮೂರು ಸಲ. ಹನ್ನೆರಡು ಫುಲ್ ಫುಲ್ಲು ಹೊಲ ಕವರ್ ಆಗಬೇಕಂದ್ರೆ ಹನ್ನೆರಡು ಲೈನು ಕವರ್ ಆಗಬೇಕು ಅಂದರೆ ನಾಲ್ಕು ನಾಲ್ಕು ಲೈನು ಮೂರು ಸಲ ಆನ್ ಮಾಡ್ಕೋಬೇಕು, ಆವಾಗ ಪೂರ್ತಿ ಕವರ್ ಆಗುತ್ತೆ. ಇವು ಐದಾರು ವರ್ಷ ಬಾಳಿಕೆ ಬರುತ್ತೆ. ಇದು ಮುಂದಿನ ಸಲ ಶುಂಠಿ ಹಾಕ್ಬೇಕಾದ್ರೂ ಕೂಡ ಜೋಡಿಸ್ಕೋಬೋದು. ಇಲ್ಲಿ ಕಾ ಗೇಟ್ ವಾಲ್ ಮುಂದೆ ಕಟ್ ಮಾಡಿಕೊಂಡ್ರೆ ಅದನ್ನ ಎತ್ತಿಟ್ಕೋಬೇಕು, ನೆರಳಲ್ಲಿ ಇಟ್ಕೋಬೇಕು. ಪೈಪೆಲ್ಲ ಒಣಗಿ ಕಟಕ್ಲು ಬರುತ್ತೆ. ನೀಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಜೋಡಿಸ್ಕೋಬೋದು ಮುಂದಿನ ವರ್ಷ ಕೂಡ. ನನಗೆ ತಿಳಿದಿರೋಂಥ ವಿಚಾರಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. Thank you.